ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್.
ಜಿಂದಾಬಾದ್, ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್.
ಸ್ನೇಹಿತರೆ, ಅಮಿತ್ ಶಾ ಅನ್ನೋ ಒಬ್ಬ ಮೊದಲು
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಎಲ್ಲರೂ ಹೇಳ್ತಾವ್ರೆ ಅಂದ್ರೆ ನಾವು ಒಂದು ಸರಿ ಅಲ್ಲ, 1000 ಸರಿ ನಮ್ಮ ರಕ್ತ ಹರಿದಿದ್ರು ಇವತ್ತು ರೈತ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ನಮಗೆ ಬಾಬಾ ಸಾಹೇಬ್ನೇ ಈ ಕಾರಣಕ್ಕೆ ನಾವು ಇಲ್ಲಿಗೆ ಬರೋಕ್ಕೆ. ಆದರೆ ಅಮಿತ್ ಶಾನ್ನೂ ಆ ಜಾಗಕ್ಕೆ ಕೂರ್ಬೇಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನಿಂದನೇ, ಸಂವಿಧಾನದಿಂದನೇ ಅವ್ರು ಕೂತಿದ್ದಾರೆ. ಇವರೆಲ್ಲ ಏನು ಮಾಡ್ತಾವ್ರಂತ ದೇಶನ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರೋ, ಯಾರು ಬಸವಣ್ಣನ ಹೆಸರು ಹೇಳ್ತಾರೋ, ಯಾರು ಟಿಪ್ಪು ಹೆಸರು ಹೇಳ್ತಾರೋ, ಹಿಂದುತ್ವ ಹಿಂದುತ್ವ ಅಂತ ಹೇಳ್ಕೊಂಡು ರಾಮನ ಹೆಸರು ಹೇಳಿ ಅಂತ ಹೇಳ್ತಾರೆ. ನಮಗೆ ಒರಿಜಿನಲ್ ರಾಮ, ಭೀಮ, ದೇವರು, ದಿಂಡ್ರು ಎಲ್ಲ ಯಾರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಇವತ್ತು ಏನಾರ ಇಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ ಅಂದರೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದನೇ ಕಾರಣ. ಇವರು ಹಳೆ ಕಾರಣದ RSS mind ಏನಿದೆಯೋ ಆ ಮೈಂಡ್ನ ಉಪಯೋಗಿಸ್ಕೊಂಡು ಇವತ್ತು ಇವ್ರನ್ನ ಸತ್ಯನ ನಮಗೆ ತಿಳಿಸ್ತಿದ್ದಾರೆ. ಇವತ್ತಿಂದ ನಾವೆಲ್ಲ ಜಾಗೃತಿಯಾಗಿ ಎಲ್ಲ ಜನಗಳನ್ನು, ಯಾವುದೇ ಜಾತಿಯವ್ರ ಜನಗಳು ಇದ್ರೂ ನಮಗೆಲ್ಲ ಇವತ್ತು ವೋಟಿಂದ ಹಕ್ಕನ್ನ ತಂದು ಕೊಟ್ರಂತ ಆ ದೇವರು ವಿಶ್ವ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಇವತ್ತು ಮಾತಾಡಿದ್ದೀರ ಅಂದರೆ ನಾವು ನನ್ನೆಯಿಂದ ಬೆಳಗಾವಿಯಿಂದ ಬಂದಿದ್ದೀವಿ. ಇಲ್ಲಾಂದರೆ ಇವತ್ತು ಹಾಸನ ಜಿಲ್ಲೆನ ಬಂದ್ ಮಾಡಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಳಿಸಿಲ್ಲ ಅಂದರೆ, ಅವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಕ್ಷಮೆ ಕೇಳಿಲ್ಲ ಅಂದರೆ, ಅವ್ರ ಪಾದಕ್ಕೆ ಹೋಗಿ ನಮಸ್ಕಾರನ ಮಾಡ್ತಾ ನೀನು ಅಲ್ಲಿಂದ ರಾಜೀನಾಮೆ ಕೊಟ್ಟು ಹೋಗಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಎರಡನ್ನ ಮಾತನ್ನ ಹೇಳ್ತೀವಿ. ನಾವು ಬಸವಣ್ಣನ ಎಷ್ಟು ಒಪ್ತೀವೋ, ಗಾಂಧಿನೋ ಎಷ್ಟು ಒಪ್ತೀವೋ, ಟಿಪ್ಪು ಸುಲ್ತಾನ್ನ ಎಷ್ಟು ಒಪ್ತೀವಿ, ಯಾರೇ ಕುವೆಂಪು ಅವರು, ನಮ್ಮ ರಾಷ್ಟ್ರೀಯ ಕವಿ ಕುವೆಂಪು ಅವರು ಇರ್ಬೋದು, ಯಾರೇ ಬಗ್ಗೆನೂ ಈ ಥರ ಕೀಳ್ತನದ ಮಾತನ್ನ ಆಡ್ತಿದ್ರೆ ರಾಜಕಾರಣಿಗಳು ಯಾವುದೇ ಪಾರ್ಟಿ ಇರಲಿ, ಅದು ಕಾಂಗ್ರೆಸ್ ಇರಲಿ, ದಳ ಇರಲಿ, BJP ಇರಲಿ, ನಮ್ಗೆ ಅದು ಮುಖ್ಯ ಅಲ್ಲ. ನಮ್ಮ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡಿದಿರೋ, ಅವ್ರ ಪಾದದ ಧೂಳು ಸಮಾನ ಇಲ್ಲ ಅಂತ ನೀನು ಅಮಿತ್ ಶಾ, ನೀನು ಜೈಲಲ್ಲಿ ಇದ್ದು ಬಂದಿರೋನು, ಇವತ್ತು ನೀನು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏಳು ಸರಿ ಎತ್ತಿ ಅಂತ ಮಾತಾಡ್ತೀಯ. ನೀನು ಅಲ್ಲಿ ಕೂತಿರೋ ನಿನ್ನಂಥ ಗಡಿಪಾಡಾಗಿರೋಂಥ ಮನುಷ್ಯ ನೀನು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಿದ್ಯಾ. ಇನ್ನು ಮುಂದೆ ಉಗ್ರ ಹೋರಾಟನ ನಾವು ಇನ್ಮೇಲೆ ಮಾಡಬೇಕಾಗುತ್ತೆ ಅಂತ ಹೇಳಿ ಎಲ್ಲ ಸಂಘ ಸಂಸ್ಥೆಯವ್ರನ್ನ ಹಾಸನ ಜಿಲ್ಲೆಯಲ್ಲಿ ಎಲ್ಲರನ್ನೂ ಸೇರಿಸಿ ಇದು ಹಾಸನ ಬಂದ್ ಕಾರ್ಯ ಮುಖಾಂತರ ಮಾಡ್ತೀವಿ. ಶನಿವಾರ ತನಕ ಗಡಿ ಕೊಡ್ತೀವಿ.
ನಾನು ಕಳಕಳಿಯಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅಮಿತ್ ಶಾ ಅವರು ಇವತ್ತು ಪ್ರಧಾನಿಗಳು, ಅವ್ರನ್ನ ಆ ಒಂದು ಹುದ್ದೆಯಿಂದ ಅವ್ರನ್ನ ಕಿತ್ತಾಕಬೇಕು ಅಂತ ನಾನು ತಮ್ಮ ಮೂಲಕ ನಾನು ಹೇಳ್ತೀನಿ.